Pyaku Pyaku. Hi, ನಮಸ್ಕಾರ. ಪ್ಯಾಕು ಪ್ಯಾಕು ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಎಸ್, ಇವತ್ತು ನಮ್ಮ ಎರಡನೇ ದಿವಸ. ನಿನ್ನೆಂತೂ ಶಿಮ್ಲಾದಲ್ಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಇವತ್ತು ಶಿಮ್ಲಾ ಟು ಮನಾಲಿ ರೂಟಲ್ಲಿ ಕುಲು ಅಂತ ಇದೆ, ಕುಲು, ಅಲ್ಲಿಗೆ ಹೊರಟಿದ್ವಿ. ಇಲ್ಲಿಂದ ಮನಾಲಿಗೊಂದು 200 ಸಮಥಿಂಗ್ ಇದೆ ಕಿಲೋಮೀಟ್ರ್. ಈಗ ತಾನೇ ಹೊರಟ್ವಿ. ಬೆಳಗ್ಗೆ ಎಲ್ಲ ಎದ್ದು ಫ್ರೆಶ್ ಅಪ್ ಆಗಿ ಹೊರಟು ಈಗ ಇಲ್ಲೇ ದಾರಿ ಮಧ್ಯದಲ್ಲಿ ಒಂದು ಕಡೆ ತಿಂಡಿಗೆ ಬಂದಿದ್ದೀವಿ. ತಿಂಡಿ ಮಾಡ್ಕೊಂಡು ಮತ್ತೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡೋದು ಅಂತ. ಬಟ್ ಇಲ್ಲೂ ಅಷ್ಟೇ ಚೆನ್ನಾಗಿದೆ ಪ್ಲೇಸು. ಬಟ್ ಇಲ್ಲಿ ಸ್ವಲ್ಪ ಇದೆ ಘಾಟ್ ಸೆಕ್ಷನ್ಗಳು ಜಾಸ್ತಿ. ಕೆಲವರಿಗೆಲ್ಲ ತಿಂದರೆ ಆಗ್ಬೋದು, ಬಟ್ ನನಗೇನು ಆ ಥರ ಆಗಲ್ಲ. ಬಟ್ ಚೆನ್ನಾಗಿದೆ, ಹೋಗ್ತಾ ಇದ್ದೀವಿ. ಬನ್ನಿ, ಇವತ್ತಿನ ದಿನದಲ್ಲಿ ಏನೇನು ಸ್ಪೆಷಲ್ ಇದೆ ಅಂತ ತೋರಿಸ್ತೀನಿ. Follow me. S, ತಿಂಡಿಗಂತ ಇಲ್ಲೊಂದು ಹೋಟ್ಲಿಗೆ ಬಂದಿದ್ವಿ. ಚೆನ್ನಾಗಿದೆ, ನಿಲ್ಲಿಸದೆ ಇಲ್ಲಿ. ಬಟ್ ತಿಂಡಿ ಹೇಗಿದೆ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿ ಎಲ್ಲ ಕಡೆನೂ ಹೀಗೆ ಇರುತ್ತೆ ನೋಡಿ. ಇಲ್ಲಿಂದ ಹೀಗೆ ಬಂದರೆ ವ್ಯೂ ಪಾಯಿಂಟ್ಗಳು ಚೆನ್ನಾಗಿದೆ.
ಪ್ರಕೃತಿ ಪ್ರಿಯರಿಗೆ ಇಷ್ಟ ಆಗೋ ಥರ ಪ್ರಕೃತಿಯ ಮಡಿಲಲ್ಲಿ ಕೂತ್ಕೊಂಡು ಹಾಗೆ ತಿಂಡಿ ಕಾಫಿ ಎಲ್ಲ ಕುಡಿತಾ ಇರ್ಬೋದು. ನನಗಂತೂ ಯಾಕೋ ಬಿಸಿ ಬಿಸಿಯಾಗಿ ಏನೋ ಕುಡಿಬೇಕಂತ ಆಸೆ ಆಗ್ತಿತ್ತು. ನಾನು ಹೇಳಿದೆ, ಅಣ್ಣ ನನಗೊಂದು ಫಸ್ಟ್ ಟೀ ತಂದು ಕೊಡಿ ಅಂತ. ಟೀ ತಂದು ಕೊಟ್ಟರು. ಟೀ ಕುಡಿತೀನಿ ಆಯಿತಾ? ನೀವು ಕುಡೀರಿ. ಟೀ ಕುಡಿಯೋ ವಿಧಾನ, ಊದಬೇಕು ಕುಡಿಬೇಕು, ಹಿಂಗೆ ಊದಬೇಕು ಕುಡಿಬೇಕು ಆಯಿತಾ?
ಫಸ್ಟ್
135, ಇದೊಂದು 60 ರೂಪಾಯಿಗೆ.
60 ರೂಪಾಯಿಗೆ ನೋಡಿ.
5 ರೂಪಾಯಿ.
5 ರೂಪಾಯಿಯ ಬ್ಯಾಗಿ 60 ರೂಪಾಯಿಗೆ ಶಿಮ್ಲಾದಲ್ಲಿ. ಶಿಮ್ಲಾ ತಂದು ಶಿಮ್ಲಾದಲ್ಲಿ 5 ರೂಪಾಯಿಯ ಮ್ಯಾಗಿ 6 ರುಪೀಸಿಗೆ.
ಅವೇ ಶಿಮ್ಲಾ ಆಪುಂಡು ಅಂಚಿ ಬಾಸ್. ಹಲೋ, ತಿನ್ನಿ.
This is sandwich.
ನೋಡಿ, ನಂದು 80 ರೂಪಾಯಿ. ಇದರಲ್ಲಿ ಒಂದು ಮೊಟ್ಟೆ ಸಹ ಕಾಣಿಸ್ತಿಲ್ಲ. ಸಣ್ಣದು 5 ರೂಪಾಯಿದು ಮ್ಯಾಗಿ ಸೆಲ್ಲ. ಇವರು ಮೇಡಮ್ ಒಂದು ಸ್ಯಾಂಡ್ವಿಚ್ ಹೇಳಿದ್ದಾರೆ, ಇವರೊಂದು ಮ್ಯಾಗಿ, ಪ್ಲೇನ್ ಮ್ಯಾಗಿಗೂ 60 ರೂಪಾಯಿ. ಏನು ಮಾಡೋಣ, ಬದುಕಬೇಕಲ್ಲ, ತಿನ್ನಲೇಬೇಕಲ್ವ ಮೇಡಮ್? ಹ್ಞೂ ಆಯಿತು, ತಿನ್ನೋಣ. ಅಂತೂ ತಿಂಡಿ ತಿಂದು ನಮ್ಮ ಪ್ರಯಾಣವನ್ನು ಕುಲ್ಲು ಕಡೆಗೆ ಶುರು ಮಾಡಿದ್ವಿ, ಹೋಗ್ತಾ ಇದ್ದೀವಿ. ನಾನು ಹಂಗೆ ಹೋಗ್ತಿರ್ಬೇಕಾದ್ರೆ ಅಮ್ಮ ಹಂಗೆ ಬಂದ್ಬಿಟ್ಟು ಹೋಗಿಬೇಕು ಅವನು. ಹಂಗೆ ಹೋದ. ಹಂಗೆ ಹೋಗ್ತಿರ್ಬೇಕಾದ್ರೆ ಇಲ್ಲೊಂದು ಸಣ್ಣ ದೇವಸ್ಥಾನ ಇತ್ತು, ಅಲ್ಲಿ ಡ್ರೈವರ್ ನಮಸ್ಕಾರ ಹೊಡೆದ. ಅಲ್ಲಿ ಕಂಟಿನ್ಯೂ ಆಗಿ ಹೋಗ್ತಾ ಇದ್ದೀವಿ. ಹಾಗೆ ನೋಡಿ, ಈ ಪ್ರಕೃತಿ ದೃಶ್ಯಗಳನ್ನು ನೋಡೋಕ್ಕೆ ಚಂದ. ಆಯಿತಾ, ನೀವು ಕಣ್ಣು ತುಂಬಿಸ್ಕೊಳ್ಳಿ. ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಸ್ವಲ್ಪ ದೂರ ಇದೆ ಇನ್ನೂ ಹೋಗೋದು, ರೀಚ್ ಆಗೋದು ಕಾಣ್ತಿಲ್ಲ. ಕೂತು ಕೂತು ಸುಸ್ತಾಯ್ತು ಅಷ್ಟೇ ಅಪ್ಪ.
ದಾರಿ ಮಧ್ಯ ಮ್ಯಾಂಗೋ ಮ್ಯಾಂಗೋ ಸಿಕ್ತು. ಕೆಜಿಗೆ 40 ಅಂತ. ಅಚ್ಚಾ.
ಲೋಕಲ್ ಮಾವಿನ ಹಣ್ಣು, ಮಾವಿನ ಹಣ್ಣು.
Only 40 rupees, only 40 rupees.
Local ಸಖತ್ತಾಗಿದೆ. ಇವಳು ಅವ್ರ ಹತ್ರ ಹಂಗೆ ಕೇಳ್ಕೊಂಡು ಒಂದು ಎಕ್ಸ್ಟ್ರಾ ಫ್ರೀ ಹಂಗೆ ಎತ್ಕೊಂಡ್ಬಿಟ್ರು. ಬಿಟ್ಟರೆ ಇನ್ನೂ 4 ಎತ್ಕೋತಿದ್ಲಂತೆ. ನಮ್ಗೆ ಯಾಕೆ ಬಿಡಿ ತಿನ್ನೋಣ. ಬೇಕಾ? ನೋಡಿ ಇಲ್ಲಿ ಸುತ್ತಮುತ್ತ ನೋಡಿದರೆ ಮಾವಿನ ಹಣ್ಣಿನ ಮರಗಳೇ ಕಾಣ್ತಿದೆ. ಫುಲ್ಲು ಅದೇ ಬಿಸ್ನೆಸ್ ಮಾಡ್ತಾವ್ರೆ. ಚೆನ್ನಾಗಿದೆ ಮ್ಯಾಂಗೋ ಮ್ಯಾಂಗೋ. ಹಾಗೆ ಹೋಗ್ಬೇಕಾದ್ರೆ ಒಂದು ನದಿ ಕಾಣಿಸ್ತು. ನದಿಯೇ ಓ ನದಿಯೇ ಹೋಗ್ತಿದ್ದೀನಿ ನಿನ್ನ ಬದಿಯೇ. ಹೋಗ್ತಿರ್ಬೇಕಾದ್ರೆ ದಾರಿ ಮಧ್ಯೆ ಗುರುನಾನಕ್ ಮಂದಿರ ಒಂದು ಕಾಣಿಸ್ತು. ಜೈ. ನೋಡಿ ಇಲ್ಲೆಲ್ಲ ನೋಡಿ ಹೇಗಿದೆ ದಾರಿ ಅಂತ ಹೇಳಿದ್ರೆ ಇಕ್ಕಟ್ಟು. ಲಾಸ್ಟ್ ವೀಕ್ ಏನೋ ಮಳೆ ಬಂದೆಲ್ಲ ರೋಡಿಗೆ ಅಡ್ಡ ಬಿದ್ದಿತ್ತಂತೆ ಕಲ್ಲು. ನಾನು ಬರ್ತೀನಂತ ಮೋಸ್ಟ್ಲಿ ತೆಗ್ಸಿದ್ದಾರೆ ಅನ್ಸುತ್ತೆ. ಆದರೂ ನೋಡ್ತಿರ್ಬೇಕಾದ್ರೆ ಪುಕ್ಕ ಪುಕ್ಕ ಅನ್ಸುತ್ತೆ. ಪುಣ್ಯಕ್ಕೆ ಮಳೆ ಇಲ್ಲ, ಆರಾಮಾಗಿ ಹೋಗ್ತಾ ಇದ್ದೀವಿ ನಾವು. Thank god. ಇದೊಂದು ಸ್ಪಾಟ್ ಚೆನ್ನಾಗಿತ್ತು ನೋಡಿ, ಕಣ್ಣು ತುಂಬಿಸಿಕೊಳ್ಳಿ ಆಯಿತಾ. ಗಾಡಿಗಳು ಬರ್ತಾ ಇದೆ, ಹೋಗ್ತಾ ಇದೆ, ಕೆಳಗಡೆ ನದಿ ಹರಿತಾ ಇದೆ. ಅಚ್ಚ ಅಚ್ಚ <laughs> ದೇಖೋ ದೇಖೋ. Right right right, okay, Tata ಅಣ್ಣ ಟಾಟಾ. ಹಾಗೆ ನೋಡ್ತಿರ್ಬೇಕಾದ್ರೆ ಒಂದು ಸಣ್ಣದೊಂದು ಕೊಡೆ ಕೆಳಗಡೆ ಗೋಲಿ ಸೋಡಾ ಇತ್ತು. ಗೋಲಿ ಸೋಡಾ ಕುಡಿಯೋಕೆ ಹೋದ್ವಿ. ಬನ್ನಿ ಗೋಲಿ ಸೋಡಾ ಕುಡಿಯುವ. ಗೋಲಿ ಸೋಡಾ ಕುಡಿಯೋ ವಿಧಾನ ಹಿಂಗೆ ಹಿಡ್ಕೊಂಡು ಹಿಂಗೆ ಒಂದೇ ಉಸಿರಲ್ಲಿ ಕುಡಿಬೇಕು, ಆಗ ಮಜಾನೇ. ಲಾರಿಯವನು ಸಂಗೀತ ಕೇಳ್ಕೊಂಡು ಹಾಗೆ ಸ್ವಲ್ಪ ನೋಡಿ ದಾರಿಲಿ ಹೋಗ್ತಿದ್ವಿ. ಸ್ವಲ್ಪ ಇಕ್ಕಟ್ಟಿನ ದಾರಿ, ಆ ಕಡೆಯಿಂದ ಗಾಡಿಗಳು ಬರಬೇಕಾದ್ರೆ ನಾವಿಲ್ಲಿ ನಿಂತ್ಕೊಂಡು ನೋಡಬೇಕು. ನೋಡಿ ತುಂಬ ಆಳ ಇದೆ, ತುಂಬ ಹುಷಾರಾಗಿ ಹೋಗಬೇಕು ಗಾಡಿಲೂ ಅಷ್ಟೇ ಸೇಫಾಗಿ. ಹಾಗೆ ಮಾವಿನಕಾಯಿ ಒಂದು ಬಿಸಾಡ್ದೆ ನೋಡಿ, ಮಂಗ ಕರೆಕ್ಟ್ ಕ್ಯಾಚ್ ಹಿಡ್ಕೊಂಡು ತಿಂತಾ ಇದೆ ನೋಡಿ. ಹಾಗೆ ಹೋಗ್ತಿರ್ಬೇಕಾದ್ರೆ ಒಂದು ಟನಲ್ ಶುರು ಆಯಿತು. ಹೋಗ್ತಾ ಇದ್ವಿ ಹೋಗ್ತಿದ್ವಿ. ಎಷ್ಟು ಲಾಂಗ್ ಅಂತ ಹೇಳಿದ್ರೆ ಟೋಟಲ್ 3 ಟನಲ್ಗಳು ಸಿಗತ್ತೆ. ಅದೊಂದು 6 ಕಿಲೋಮೀಟ್ರ್ ಇದೆಯಂತೆ. ಹೋಗ್ತಾ ಇದ್ವಿ ಹೋಗ್ತಾ ಇದ್ವಿ. ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೇಲ್ಗಡೆ ಫ್ಯಾನ್ಗಳೆಲ್ಲ ನೋಡಿ, ಸೆಕೆಂಡ್ ಒನ್ ಇದು. ಮೇಲ್ಗಡೆ ಫ್ಯಾನ್ ಇದೆ, ಲೈಟಿಂಗ್ ಎಲ್ಲ ಸಖತ್ತಾಗಿತ್ತು. ಹೋಗ್ತಾ ಇದ್ವಿ ಹೋಗ್ತಾ ಇದ್ವಿ. ಒನ್ ವೇ, ಆ ಕಡೆಯಿಂದ ಇನ್ನೊಂದು ಸುರಂಗ ಇದೆ. ಎರಡನೇ ದಾಟಿ ಮೂರನೇದು ಹೋಗ್ತಾ ಇದ್ದೇವೆ ನೋಡಿ. ತುಂಬ ಇಂಪ್ರೂವ್ ಆಗಿದೆ, ಚೆನ್ನಾಗಿದೆ, ಸಖತ್ತಾಗಿತ್ತು. ಈ ಕಡೆ ಬಂದರೆ ಇದರೊಳಗೆ ಒಮ್ಮೆ ಹೋಗಿ ನುಸುಳಿಕೊಂಡು ಬನ್ನಿ. ಹಾಗೆ ಮುಂದೆ ಹೋಗ್ತಾ ಇದ್ದಾಗೆ ನಾವು ಇಲ್ಲಿ ಲೆಫ್ಟಿಗೆ ಹೋಗಬೇಕು. ಅಲ್ಲಿ ಹೋಗ್ಬೇಕಾದ್ರೆ ನೋಡಿ ಇದು ಹಳೆ ಕಾಲದಂತೆ, ಯಾರು ಮಾಡಿದ್ದು ಏನು ಮಾಡಿದ್ದು ಗೊತ್ತಿಲ್ಲ. ಬಟ್ ಇಲ್ಲಿ ಸ್ವಲ್ಪ ಉಸಿರಾಡೋಕ್ಕೆ ನಮಗೆ ತೊಂದರೆ ಆಗುತ್ತೆ. ಪಕ್ಕ ಗಾಡಿ ಏನಾದರೂ ಹಾಳೆಯಾಗಿ ನಿಂತ್ಕೊಂಡ್ರೆ ಕಷ್ಟ ಆಗುತ್ತೆ. ಬಟ್ ಇಲ್ಲಿ ಕರೆಕ್ಟಾಗಿ ಸಿಮೆಂಟ್ ಕಾಂಕ್ರೀಟ್ ಇದ್ದಿಲ್ಲ. ಬಟ್ ಲೈಟೆಲ್ಲ ಅಷ್ಟೊಂದು ಸಾಲ್ತಾನಿಲ್ಲ ನೋಡೋಕ್ಕೆ. ಬಟ್ ಇದು ಲೆಂತ್ ಇತ್ತು ಸುರಂಗ. ಅದೊಂಥರ ನಮಗೆ ಅಲ್ಲಿ ಸಿಮೆಂಟ್ ಸ್ಮೆಲ್ ಬಂದಂಗೆ ಫೀಲ್ ಆಗ್ತಿತ್ತು. ಎಲ್ಲಾದರೂ ಗಾಡಿ ಕೆಟ್ಟು ನಿಂತರೆ ಅಷ್ಟೇ ಉಸಿರು ಕಟ್ಟಿ ಸಾಯಬೇಕೇನೋ. ಬಟ್ ಚೆನ್ನಾಗಿದೆ. ಆಗಿನ ಕಾಲದಲ್ಲಿ ಒಳ್ಳೆ ಪ್ಲ್ಯಾನ್ ಮಾಡಿ ಇದೊಂದು ಮಾಡಿದ್ದಾರೆ ಅಂತ ಹೇಳಿದರೆ ಅದು ಗ್ರೇಟ್ ಅಲ್ವಾ. ಅಷ್ಟು ವರ್ಷದಿಂದ ಉಳಿದಿದೆ, ಅದು ಬೇರೆ ಚೆನ್ನಾಗಿದೆ. ಓಕೆ ಓಕೆ, ಚಲ್ತಾ ಚಲ್ತಾ ಇನ್ನೂ ಬರ್ತಿಲ್ವೇ ಅಣ್ಣ? ಇನ್ನೆಷ್ಟು ದೂರ? ಅಯ್ಯಯ್ಯೋ, ಏನು ಮಾಡಲಿ ಹಬ್ಬ ಅಂತಿಂತು ಫೈನಲ್ ಇಲ್ಲಿ ಹೊರಗಡೆ ಬಂದ್ವಿ. ಸ್ವಾಮಿ ದೇವರೇ.
ಹಾಯ್, ಅಂತಿಂತೂ ನಾವು ಜರ್ನಿಲಿ ಹೋಗ್ತಿರ್ಬೇಕಾದ್ರೆ ಇವತ್ತು ಹಾಲ್ಟ್ ಆಗೋಣ ಅಂತ ಒಂದು ತುಂಬ ಕಡೆ ರೂಮ್ಗಳನ್ನು ಹುಡುಕಿದ್ವಿ, ಸಿಗಲೇ ಇಲ್ಲ. ಅದೃಷ್ಟನೇ ಏನೋ ಗೊತ್ತಿಲ್ಲ, ಸಡನ್ನಾಗಿ ಅಲ್ಲಿ ಅಪೋಸಿಟಲ್ಲಿ ಒಂದು ಹೋಟ್ಲ್ ನೋಡಿದ್ವಿ. ಅವ್ನು ರೇಟ್ ಜಾಸ್ತಿ ಹೇಳಿದ, ಸುಮ್ಮನೆ ಇಲ್ಲಿ ಎನ್ಕ್ವೈರಿ ಮಾಡೋಣ ಅಂತ ಬಂದೆ. ಬಟ್ ಇದು ಸಖತ್ತಾಗಿದೆ. ಆ ಹೋಟ್ಲ್ ಹೇಗಿದೆ, ವ್ಯೂ ಎಲ್ಲ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ.
ಎಸ್, ನೋಡಿ, ಈ ಪರ್ವತ ಶ್ರೇಣಿಗಳನ್ನು ಚೆನ್ನಾಗಿ ವೀಕ್ಷಣೆ ಮಾಡೋದಕ್ಕಿಂತ ಹತ್ತಿರದಲ್ಲೇ ನೋಡಿ ಮಾಶು ರೆಸಾರ್ಟ್ ಅಂತಿತ್ತು. ಮಾಶು ರೆಸಾರ್ಟ್ ಭುಂತಾರ್ ಅಂತಿದೆ ನೋಡಿ, ಸಖತ್ತಾಗಿದೆ ಮಾತ್ರ. ಇಲ್ಲಿ ಹೊರಗಡೆಯಿಂದ ನೋಡಿ ಅಷ್ಟೇ ಖುಷಿ ಆಯಿತು. ಹಾಗೆ ಬನ್ನಿ, ಒಳಗಡೆ ಹೇಗಿದೆ, ಒಳಗಡೆಯಿಂದ ಹೋದರೆ ವ್ಯೂ ಹೇಗೆ ಕಾಣುತ್ತೆ ಅಂತೆಲ್ಲ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ. ಹೊರಗಡೆ ಇಲ್ಲಿ ನೋಡಿದರೆ ಸಣ್ಣದಾಗಿ ಕೂತ್ಕೊಳ್ಳೋ ಟೇಬಲ್ ವ್ಯವಸ್ಥೆ ಎಲ್ಲ ಇದೆ. ಏನು ಗೊತ್ತಾ, ಆರಾಮಾಗಿ ಕೂತ್ಕೊಂಡು ಸಂಜೆ ಸಮಯವನ್ನು ಕಳಿಬೋದು. ಇಲ್ಲಿ ಗೇಮ್ ಆಡೋರಿಗೆ ಸ್ನೂಕರ್ ಬೇರೆ ಇದೆ. ಹಾಗೆ ಕಟ್ಟಾದರೆ ಫ್ರಂಟಿಂದ ಒಳಗಡೆ ಹೋದರೆ ನೋಡಿ, ಒಳಗಡೆ ಬಂದರೆ ಇಲ್ಲಿ ಎಂಟ್ರೆನ್ಸ್ ಸಖತ್ತಾಗಿತ್ತು. ನಮಗೆ ರೀಸನೇಬಲ್ ಪ್ರೈಸ್ಗೆ ಚೆನ್ನಾಗಿತ್ತು. ಎಷ್ಟು ಸಖತ್ ಚೆನ್ನಾಗಿದೆ, ಸೂಪರ್ ಆಗಿದೆ. ಇಲ್ಲಿ ಕಟ್ಟಾದರೆ ನಮ್ಮ ರೂಮ್ ಆ್ಯಕ್ಚುಲಿ ಮೇಲ್ಗಡೆ ಇದೆ. ಇವೇ ಎಸ್, ಇಲ್ಲಿ ಬಂದರೆ ನಮ್ಮ ರೂಮ್ ಆ್ಯಕ್ಚುಲಿ ತೋರಿಸ್ತೀನಿ ನಿಮಗೆ. ನಾವು ಆ್ಯಕ್ಚುಲಿ ಫಸ್ಟ್ ಬಂದಾಗ ಈ ಕಡೆ ಒಂದು ರೂಮ್ ಬುಕ್ ಮಾಡಿದರೆ ಕಿಟಕಿಲಿ ವ್ಯೂ ಕಾಣುತ್ತೆ. ಈ ಕಡೆ ಒಂದು ಇನ್ನೊಂದು ಕಡಿಮೆದು ಬುಕ್ ಮಾಡ್ಕೊಂಡು ಅಂದ್ಕೊಂಡ್ವಿ. ಆದರೆ ಅದಕ್ಕಿಂತ ಇದೇ ಬೆಸ್ಟ್ ಅಂತ ಒಂದು ರೂಮ್ ಬುಕ್ ಮಾಡಿದ್ವಿ. ಬುದ್ಧ ಇದ್ದಾರೆ, ನಮಸ್ತೆ. ಎಸ್, ಇದೆ ನಮ್ಮ ರೂಮು 210 ವೆಯ್ಟ್. ಎಸ್, ಹಾಗೆ ಡೋರ್ ಓಪನ್ ಮಾಡಿದರೆ ನೋಡಿ, ಚಿಕ್ಕದಾದ ರೂಮ್ ಆದರೂ ವಿತ್ AC ಚೆನ್ನಾಗಿತ್ತು, ಚೆನ್ನಾಗಿದೆ, ಚಿಕ್ಕದಾಗಿ ಚೊಕ್ಕದಾಗಿದೆ. ಎಸ್, ಇಲ್ಲಿ ಬಾತ್ರೂಮ್ ಎಲ್ಲ ಇದೆ, ಚೆನ್ನಾಗಿದೆ. ಆ್ಯಕ್ಚುಲಿ ಈ ಕಡೆ ನೋಡಬೇಕಾದ್ರೆ ಅಷ್ಟೊಂದು ವ್ಯೂ ಇರಲಿಲ್ಲ. ಈ ಕಡೆ ವ್ಯೂ ಇಲ್ಲದ ಯಾಕೆ ತಗೊಂಡಿದ್ದೀವಿ ಅಂತ ಅದಕ್ಕೊಂದು ರೀಸನ್ ಇದೆ. ಬನ್ನಿ ಹೊರಗಡೆ ಏನಂತ ತೋರಿಸ್ತೀನಿ. ಎಸ್, ಯಾಕೆ ಅದನ್ನು ತಗೊಂಡಿಲ್ಲ ಅಂತ ಹೇಳಿದರೆ ಈ ಕಡೆ ಬಾಲ್ಕನಿ ವ್ಯೂಗಿಂತ ಸಖತ್ತಾಗಿ ನೋಡಿ, ಹೀಗೆ ಟ್ಯಾರಿಸ್ ಮೇಲೆ ಬಂದರೆ ಎಷ್ಟು ಸಖತ್ತಾಗಿತ್ತು ಹೇಳಿದರೆ ವ್ಯೂ ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಹಿಂಗೆ ಕೂತ್ಕೊಂಡ್ರೆ ಇಲ್ಲಿಂದ ಬೆಟ್ಟ ಗುಡ್ಡ ಎಲ್ಲ ಸಖತ್ತಾಗಿ ಕಾಣಿಸ್ತದೆ ನೋಡಿ. ಆಲ್ರೆಡಿ ನಮ್ಮವ್ರು ಬಂದು ಕೂತ್ಕೊಂಡು ಬಿಸಿಯ ಶಾಖಕ್ಕೆ ಜ್ಯೂಸ್ ಕುಡಿತಾ ಇದ್ದಾರೆ ನೋಡಿ. ತುಂಬ ಸಖತ್ತಾಗಿದೆ. ಸ್ವಲ್ಪ ಬಿಸಿಲು ಹೊಡಿತಿದೆ. ಇಲ್ಲಿ ಕೂತ್ಕೊಳ್ಳೋಕ್ಕೆ ಉಯ್ಯಾಲಿದೆ, ಚೇರು ಹಿಂಗಿದೆ. ಇಲ್ಲಿ ಕೂತ್ಕೊಂಡು ಆರಾಮಾಗಿ ನೈಟು ಹಾಗೆ ಬೆಳಿಗ್ಗೆನೂ ಒಳ್ಳೆ ವ್ಯೂ ನೋಡ್ತಾ ಕೂರ್ಬೋದು. ಹಾಗೆ ಕಟ್ಟಾದ್ರೆ ಇಲ್ಲಿ ಬಂದರೆ ನೋಡಿ, ಇಲ್ಲೇ ಹೀಗೆ ನೋಡಿ ಸಣ್ಣ ಸೇತು ಥರ ಇದೆ, ನಡ್ಕೊಂಡು ಹೋಗ್ಬೋದು. ಅದು ಹಿಂದ್ಗಡೆ ಓನರ್ ಮನೆ ಅಂತೆ, ಹಿಂಗೆ ಹೋಗ್ಬೋದು ಅಷ್ಟೇ. ಯಾಕೆ ಹಿಂಗೆ ಇಲ್ಲಿ ಕೂತ್ಕೊಂಡು ನಾವು ಎಲ್ಲ ಜ್ಯೂಸ ತಿಂಡಿಯ ಊಟ ಏನೋ ಮಾಡಬೇಕಾದ್ರೆ ಇಲ್ಲಿ ನೋಡಿ ಪಕ್ಕದಲ್ಲೇ ನದಿ ಹರಿತಾ ಇದೆ ನೋಡಿ, ಎಷ್ಟು ಸಖತ್ತಾಗಿದೆ ಈ ವ್ಯೂ ಹೇಳಿದರೆ. ನೋಡಿ ಇಲ್ಲಿ ನದಿ ಹರಿತಾ ಇದೆ.
ನೋಡಿ, ಇಲ್ಲಿ ನದಿ ಹತ್ರ ಹುಡುಗರು ಏನೋ ಕೆಲಸ ಮಾಡ್ತಾರೆ, ನದಿ ಮರಳು ತೆಗಿತಾ ಇದ್ದಾರೆ ಅನ್ಸುತ್ತೆ. ಚೆನ್ನಾಗಿದೆ, ಸಖತ್ತಾಗಿದೆ. ನೋಡಿ, ಒಳ್ಳೆ ವ್ಯೂ ಇರುವಂಥ, ಏನೋ ಒಳ್ಳೆ ಅದೃಷ್ಟ ಮಾಡಿದೀವಿ ಅನ್ಸುತ್ತೆ. ಯಾವುದೋ ಹೋಟ್ಲಿಗೆ ಹೋಗೋ ಬದಲು ಇಲ್ಲಿ ಜಸ್ಟ್ ಒಮ್ಮೆ ನೋಡ್ಕೊಂಡು ಹೋಗೋಣ ಅಂತ ಬಂದು ನಮ್ಮ ಅದೃಷ್ಟಕ್ಕೆ ಸಿಕ್ತು. ಸಖತ್ತಾಗಿದೆ. ಎಸ್, ನೆಕ್ಸ್ಟ್ ಯಾರಾದ್ರೂ ಬರೋದಾದರೆ ಈ ಕಡೆ ಬನ್ನಿ. ಕುಲ್ಲು, ನಮ್ಮ ಭಾಷೆಯಲ್ಲಿ ಕುಲ್ಲು ಅಂತ ಹೇಳಿದ್ರೆ ಕೂತ್ಕೊಂತ, ಕುಡ್ಲ ಮಂಗಳೂರು ಭಾಷೆಯಲ್ಲಿ ಕುಲ್ಲು, ಬಲೆ ಕುಲ್ಲು ಕುಲ್ಲು ಅಂದ್ರೆ ಕೂತ್ಕೊಳ್ಳಿ. ಎಸ್, ನೋಡಿ ಇವರು ಕುಲ್ಲು ಅಲ್ಲಿ ಇವತ್ತು ಕೂತ್ಕೊಂಡಿದ್ದಾರೆ. ಕುಲ್ಲು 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 ಅಲ್ಲಿ ಜ್ಯೂಸ್ ಕುಡಿತಾ ಕೂತಿದ್ದಾರೆ. ಎಸ್, ನನಗೆ ಜ್ಯೂಸ್ ಮೇಡಮ್. ಹೇಗಿದೆ ಹೇಗಿದೆ ಈ ಪ್ಲೇಸು? ಚೆನ್ನಾಗಿದೆ ಅಲ್ವಾ? ಅದೇ ವ್ಯೂ ಚೆನ್ನಾಗಿದೆ, ನೀವು ಚೆನ್ನಾಗಿರ್ಬೇಕಂತ ನಾವಿಬ್ರು ಸೇರಿ ಒಂದು ಒಳ್ಳೆ ರೂಮ್ ಮಾಡಿದ್ದೀವಿ. ಎಸ್, ಬನ್ನಿ. ಈ ಹೌದು, ಈ ವ್ಯೂ ಅನ್ನು ನೋಡ್ತಾ ನಾನೊಂದು ಜ್ಯೂಸ್ ಕುಡಿತೀನಿ, ನೀವು ಸಹ ನೋಡ್ತೀರಿ ಆಯ್ತಾ? ಎಸ್, ನೋಡಿ ಈ ಪ್ರಕೃತಿಯ ಸೌಂದರ್ಯವನ್ನು ಸವಿತಾ. ಇದು ಏನೋ ಅವನು ಫಸ್ಟ್ ಪಾಪ ಏನಂತ ಕೇಳಿದೆ ನಾನು, ಜ್ಯೂಸ್ ಏನು ಕೇಳಿದೆ, ಅವನು ಗೋವು ಅಂದ. ಅಂತ ಹೇಳಿದ್ರೆ ಗೋವಾ, ಗೋವಾ ಅಂದರೆ ಇದೇ ಪೇರಳೆ ಹಣ್ಣಿದ್ದು ಸೀಬೆಕಾಯಿ ಜ್ಯೂಸು, ಚೆನ್ನಾಗಿದೆ. ಆಹಾ, ನೋಡಿ ಸಖತ್ತಾಗಿದೆ. ಇದನ್ನು ನೋಡಿಕೊಂಡು ಒಂದು ವೇಳೆ ಇಲ್ಲಿ ಏನಾದರೂ ಸ್ನೋ ಏನಾದರೂ ಇತ್ತಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಇದು ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಯಾರಾದರೂ ಬರೋದಿದ್ರೆ ಇಲ್ಲಿಗೆ ಬನ್ನಿ. ಆ್ಯಕ್ಚುಲಿ ಒಳ್ಳೆ ವ್ಯೂ ಇದೆ, ಸಖತ್ತಿದೆ, ಚೆನ್ನಾಗಿದೆ. ಇನ್ನು ಸಂಜೆ ಆದರೆ ಸಖತ್ತಿರತ್ತೆ. ನೋಡಿ ಅಲ್ಲಿ ನೋಡಿ, ಅಲ್ಲಿ ನೋಡಿದ್ರೆ ಗದ್ದೆ ಎಲ್ಲ ಕಾಣಿಸ್ತಿದೆ, ಚೆನ್ನಾಗಿದೆ. ಬನ್ನಿ ಜ್ಯೂಸ್ ಕುಡಿಯುವ. ನೋಡಿ ಇವಳು ನೋಡಿ ಮಾವಿನ ಹಣ್ಣು ತಿಂತಿದ್ದಾಳೆ. ಆಗ ಕೆಜಿಗೆ 40 ರೂಪಾಯಿಗೆ ತಗೊಂಡಿದ್ವಿ, ಅದನ್ನು ತಿಂತಿದ್ದಾಳೆ. ಅಂದ್ರೆ ಅವಳಿಗೆ ಇಷ್ಟ ಆಯ್ತಂತೆ ಈ ವ್ಯೂ ಅಲ್ಲಿ ಮಾವಿನಕಾಯಿ ತಿನ್ಕೊಂಡು ಕೂರೋದು. ನೋಡಿ ಎಲ್ರಿಗೂ ಮಾವಿನ ಸೀಸನ್. ಓ ಬಕಾಸುರಿ ಸಖತ್.
ಇಲ್ಲಿ ಹರಿಯುತ್ತಿರುವಂಥ ನದಿ ಹೆಸರೇ ಪಾರ್ವತಿ ನದಿ. ಪಾರ್ವತಿ ನದಿಯ ತಟದಲ್ಲೇ ನಮ್ಮ ರೆಸಾರ್ಟ್ ಚೆನ್ನಾಗಿದೆ. ಇನ್ನು ಸ್ವಲ್ಪ ಹೊತ್ತಲ್ಲೇ ಸೂರ್ಯಾಸ್ತ ಆಗತ್ತೆ, ಅದನ್ನು ನೋಡೋಣ. ಓಕೆ, ಕಾಯ್ತೀರಿ, ನಾನು ತೋರಿಸ್ತೀನಿ. Okay, ready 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 ready. ಸೂರ್ಯ ನಿನ್ನ ತಾಯಿಯನೆಗೂ, ಚಂದ್ರ ನಿನ್ನ ತಂದೆಯನೆಗೂ, ನೀನು ಈಗ ಬೇಗ ಮುಳುಗು ಪೋಲಿ ನೀನು ಒಮ್ಮೆ ಮುಳುಗು ಮಾರೇ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ. ಅಂತೂ ಇಂತೂ ಫೈನಲಿ ನಮ್ಮ ಸೂರ್ಯಣ್ಣ ಮನೆಗೆ ಹೋದರು. ಸೂರ್ಯಣ್ಣ ಮನೆಗೆ ಹೋದರು. ಚೆನ್ನಾಗಿತ್ತು. ಈ ನದಿ ಪಕ್ಕದಲ್ಲಿ ಆ ಹೂವಿನ ಅಂದವನ್ನು ಸವಿತಾ ಪ್ರಕೃತಿಯ ರಮಣೀಯ ದೃಶ್ಯಗಳನ್ನು ಕಣ್ತುಂಬಿಕೊಳ್ಳೋಣ.
ನೋಡಿ ಆನಂದಿಸಿ. ಹಾಗೆ ಸಂಜೆ ಫ್ರೆಶ್ ಅಪ್ ಆಗಿ ಡಿನ್ನರ್ಗೆ ರೆಡಿ ಆದ್ವಿ. ನಾನು ಸ್ವಲ್ಪ ಇಲ್ಲಿ I love you mushroom resort Kullu ಅಂತಿತ್ತು. ಕುಲ್ಲು ಅಂದರೆ ಅದೇ ಕೂತ್ಕೊಳ್ಳಿ ಅಲ್ವಾ, ಸ್ವಲ್ಪ ಕೂತಾಡ್ಕೊಂಡು ರೆಸ್ಟ್ ಮಾಡ್ಕೊಂಡು ಹಾಗೆ ಆ ಕಡೆ ಈ ಕಡೆ ವಾಕ್ ಮಾಡಿಕೊಂಡು ಸ್ವಲ್ಪ ಪ್ರಕೃತಿಯ ದೃಶ್ಯವನ್ನು ಕಣ್ಣು ತುಂಬಿಸ್ಕೊಂಡು ಊಟಕ್ಕೆ ಆರ್ಡ್ರ್ ಮಾಡಿದ್ವಿ. ವೆಯ್ಟ್ ಮಾಡಿ ಸಾಕಾಗಿತ್ತು. ಅಂತೂ ಫೈನಲ್ ಬಂತೇ ಬಂತು ನಮ್ಮ ಚಿಕನ್ ಪಕೋಡ ಅಂತೆ. ಪಕೋಡ ಪಕೋಡ ಆಯಿತು. ಚಿಕನ್ ಅಂದರೆ ಇಷ್ಟ ಅಲ್ವಾ, ವೆಜ್ ಸ್ವಲ್ಪ ಇಳಿಯಲ್ಲ, ಅದಕ್ಕೋಸ್ಕರ ನಾನ್ ವೆಜ್ ಆರ್ಡ್ರ್ ಮಾಡಿದ್ವಿ. ಹಾಗೆ ತಿಂತಿದ್ವಿ. ನೆಕ್ಸ್ಟ್ ನೋಡಿದರೆ ಚಿಕನ್ ಒಂದು ಕರಿತು, ರಾರಾ ಚಿಕನ್ ಅಂತೆ. ರಾರಾಗಿಂತ ಖಾರನೇ ಜಾಸ್ತಿ ಆಗಿತ್ತು. ಇನ್ನೊಂದು ಚಿಕನ್ ಬಿರಿಯಾನಿ, ಇದು ಮತ್ತು ಪಕ್ಕ ವೆಜ್ ಪಲಾವ್ ಥರನೇ ಇತ್ತು. ಆದರೂ ಪೀಸ್ ಇದ್ದರೆ ಸಾಕಂತ ತಿಂತಾಯಿದ್ದೀವಿ, ತಿಂತಾಯಿದ್ದೀವಿ, ತಿಂತಾ.
ಎಂಚೆತ್ತಂಡ?
ದಾಲ ಎಡ್ಡೆ ಅಂತಿದ್ದೆ ಸರ್, ತಿನ್ಬೇಕಲ್ಲ ಅಂತ ತಿನ್ನುದು.
ಆನಲ್ಲ ಪ್ಲೇಟೇ ಖಾಲಿ ಹೊತ್ತೆ.
ಅಂತೂ ರಾತ್ರಿ ಚೆನ್ನಾಗಿ ಬ್ಯಾಟಿಂಗ್ ಮಾಡಿ ನಿದ್ದೆ ಮಾಡಿ ಬೆಳಿಗ್ಗೆ 6 ಗಂಟೆಗೆ ಎದ್ದು ನೋಡ್ತೀನಿ, ಹೊರಗಡೆ ಮಳೆ ಹನಿತಾ ಇದೆ. ಬೆಳಗ್ಗಿನ ವೆದರ್ ಕೂಡ ತುಂಬ ಕೂಲ್ ಕೂಲಾಗಿತ್ತು. ಅಂತೂ ನಾವು ಫ್ರೆಶ್ ಅಪ್ ಆಗಿ ಬೆಳಗ್ಗೆ ಮತ್ತೆ ನಮ್ಮ ಪಯಣವನ್ನು ಕಸೋಲ್ ಕಡೆ ಮಾಡ್ತಾ ಇದ್ದೀವಿ. ಬನ್ನಿ, ಕಸೋಲ್ ಕಡೆ ಹೋಗ್ತಿದ್ವಿ. ಕಸೋಲಿನ ದೃಶ್ಯಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡಿ. Pyaku Pyaku world, thank you. ಹೀಗೆ ಸಪೋರ್ಟ್ ಮಾಡ್ತೀರಿ. ಪ್ಯಾಕು ಪ್ಯಾಕು.